ಹಲೋ ಮಕ್ಕಳೇ, ಇಂದು ನಾವು 1ನೇ ತರಗತಿಗೆ ಸಂಬಂಧಪಟ್ಟಂತಹ ಒಂದು ಅಂಕಿಗಳ ಕಲ್ಪನೆ ಬಗ್ಗೆ ನೋಡೋಣ. ಅದು 1ರಿಂದ 10ರವರೆಗಿನ ಒಂದು ಅಂಕಿಗಳ ಬಗ್ಗೆ ನೋಡೋಣ. ಈ ಒಂದು ಅಂಕಿಯ ಕಲ್ಪನೆ ಒಂದು ನಿಮ್ಗೆ ಗೊತ್ತಾಗಬೇಕಂದ್ರೆ 1ನೇ ತರಗತಿಗೆ ನಿಮ್ಗೆ ಒಂದು ಭೂಮಿಗೆ ಒಂದು ಸೂರ್ಯ ಒಂದು ದಿನ ಅನ್ನೋದು ಕೂಡ ಹಾಡು ಸಹ ಇದೆ. ಒಂದು ಆ ಹಾಡಿನ ಮುಖಾಂತರ ನಾವು ಅಂಕಿಗಳ ಕಲ್ಪನೆ 1ರಿಂದ 10ರವರೆಗಿನ ಒಂದು ಅಂಕಿಗಳ ಕಲ್ಪನೆಯನ್ನು ನಾವು ಯಾವ ರೀತಿ ಅಂಕಿಗಳನ್ನು ಬರೆಯೋದು ಅದರ ಮೂಲಕ ಒಂದು ಹಾಡುದೆ. ಅದು ನೋಡ್ರಿ, ನಾನು ಹೇಳ್ತೀನಿ ಈಗ. ಭೂಮಿಗೆ ಸೂರ್ಯ ಒಂದು ದಿನ. ಭೂಮಿಗೆ ಸೂರ್ಯ ಎಷ್ಟೈತಿ? ಒಂದೈತಲ್ಲ, ಹಾಗಾದ್ರೆ ಒಂದು. ಭೂಮಿಗೆ ಸೂರ್ಯ ಒಂದು ದಿನ ಅಂದ್ರೆ ಒಂದು ಈ ರೀತಿ. ಅದೇ ರೀತಿ ನನ್ನೆಯ ಕಣ್ಣುಗಳೆರಡು. ನೋಡ್ರಿ, ಭೂಮಿಯ ಸೂರ್ಯ ಒಂದು ದಿನ, ಸೂರ್ಯ ಎಷ್ಟೈತಿ? ಒಂದು. ಒಂದು ಅಂತ ಬರೆದ್ನೀಗ. ಅದೇ ರೀತಿಯಾಗಿ ನೋಡ್ರಿ, ನನ್ನೆಯ ಕಣ್ಣುಗಳೆರಡು. ನನ್ನೆಯ ಕಣ್ಣುಗಳು ಎಷ್ಟಿರ್ತಾವ? ಎರಡು. ಈ ರೀತಿಯಾಗಿ ಎರಡು ಬರಿಬೇಕು. ಒಂದು ಮತ್ತೆ ಎರಡು ಗೊತ್ತಾಯ್ತು. ಆಟೋ ಚಕ್ರ ಮೂರು. ಆಟೋಗೆ ಚಕ್ರ ಎಷ್ಟಿರ್ತಾವು? ಆಟೋ ಎಲ್ಲಾರು ನೋಡಿದ್ರಲ್ಲ, ಆಟೋಗಳಿಗೆ ಚಕ್ರ ಎಷ್ಟಿರ್ತೈತಿ? ಮೂರು. ಎಷ್ಟು? ಈ ರೀತಿಯ ಮೂರನ್ನ ನೀವು ಬರಿಬೇಕು. ಅದೇ ರೀತಿಯಾಗಿ ಹಸುವಿಗೆ ಕಾಲು ನಾಲ್ಕು. ಹಸುವಿಗೆ ಕಾಲು ಎಷ್ಟಿರ್ತಾವ? ನಾಲ್ಕು ಇರ್ತಾವ. ಎಷ್ಟಿರ್ತಾವು? ನಾಲ್ಕು. ನಾಲ್ಕು. ಈ ರೀತಿಯ ಅಂಕಿಯನ್ನ ಬರೀಬೇಕು. ಕೈ ಬೆರಳುಗಳು ಐದು. ಕೈ ಬೆರಳುಗಳು ಎಷ್ಟಿರ್ತಾವ? ಐದು. ಕೈ ಬೆರಳುಗಳು ಐದು ಇರ್ತಾವಲ್ಲ, 1, 2, 3, 4, 5. ಕೈ ಬೆರಳುಗಳು ಎಷ್ಟು? ಐದು. ಐದು. ಈ ರೀತಿಯಾಗಿ ನೀವು ಬರೆಯಬೇಕು. ಇನ್ನ ಬಸ್ಸಿನ ಚಕ್ರ ಆರು. ಬಸ್ಸಿಗೆ ಚಕ್ರಗಳು ಎಷ್ಟಿರ್ತಾವ? ಬಸ್ಸಿಗೆ ಆರು ಇರ್ತಾವ. ಈ ರೀತಿಯಾಗಿ ಆರನ್ನ ಬರೆಯಬೇಕು. ವಾರದ ದಿನಗಳು ಏಳು. ದಿನಗಳು, ವಾರದಲ್ಲಿ ದಿನಗಳು ಎಷ್ಟಿರ್ತಾವು? ಏಳು. ಯಾವ್ಯಾವ? ರವಿವಾರ, ಸೋಮವಾರ, ಮಂಗಳವಾರ, ಬುಧವಾರ, ಗುರುವಾರ, ಶುಕ್ರವಾರ, ಶನಿವಾರ. ವಾರದ ದಿನಗಳು ಎಷ್ಟು? ಏಳು. ಈ ರೀತಿಯಾಗಿ ಏಳು ಒಂದು ಅಂಕಿಯನ್ನ ನೀವು ಬರೆಯಬೇಕು. ಅದೇ ರೀತಿ ದಿಕ್ಕುಗಳಿರುವು ಎಂಟು. ದಿಕ್ಕು ಎಷ್ಟಿರ್ತಾವ? ದಿಕ್ಕುಗಳು ಎಂಟು. ದಿಕ್ಕುಗಳು ಎಂಟು. ಎಂಟು. ಈ ರೀತಿಯಾಗಿ ನೀವು ಬರೆಯಬೇಕು. ದಿಕ್ಕುಗಳು ಎಷ್ಟು? ಎಂಟು. ಅದೇ ರೀತಿ ನೀವು ರಸಗಳು ಎಷ್ಟಿರ್ತಾವ? ರಸಗಳು ಒಂಬತ್ತು. ರಸಗಳು ಒಂಬತ್ತು.
ಆಗ ನಿಮ್ ದಿಕ್ಕುಗಳು ತೋರಿಸ್ತಿಲ್ಲ, ದಿಕ್ಕುಗಳು ನೋಡ್ರಲ್ಲೇ. ದಿಕ್ಕು ಈ ರೀತಿಯಾಗಿ ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ 4. ಅದೇ ರೀತಿಯಾಗಿ ಈಶಾನ್ಯ, ನೈಋತ್ಯ, ವಾಯುವ್ಯ, ಅವು ಕೂಡ ಏನು ಉಪದಿಕ್ಕುಗಳು. ಎಷ್ಟು ಆಗುತ್ತೆ? 8 ದಿಕ್ಕುಗಳು. 8 ಈ ರೀತಿಯಾಗಿ ನೀವು ಬರೆಯಬೇಕು. ಅದೇ ರೀತಿಯಾಗಿ 9 ರಸಗಳು ಎಷ್ಟು ನೋಡ್ರಿ, 9 ರಸಗಳು ಅದಾವಲ್ಲ. 1, 2, 3, 4, 5, 6, 7, 8, 9. 9 ಈ ರೀತಿಯಾಗಿ ನೀವು ಬರೆಯಬೇಕು. ರಾವಣನ ತಲೆ 10. ರಾವಣನ ತಲೆ ಎಷ್ಟದಾವು? 10. ರಾವಣನ ತಲೆ ನೋಡಿದ್ರಲ್ಲ, ಈ ರೀತಿ ನೀವು 10ನ್ನ ಬರೆಯಬೇಕು. ನೋಡ್ರಿ, 1, 2, 3, 4, 5, 6, 7, 8, 9, 10. ಈ ಅಂಕಿಗಳನ್ನ ಯಾವ ರೀತಿ ಬರೆದು ನೋಡಿದ್ರಲ್ಲ. ಈಗ ನಾನು ನಿಮಗೆ ಈ ಹಾಡವನ್ನ ಹೇಳ್ಕೊತ ಹೋಗ್ತೇನೆ ನೋಡ್ರಿ. ಭೂಮಿಗೆ ಸೂರ್ಯ ಒಂದು ದಿನ, ಭೂಮಿಗೆ ಸೂರ್ಯ ಒಂದು ದಿನ, ನನ್ನೆ ಕಣ್ಣುಗಳೆರಡು, ಆಟೋ ಚಕ್ರ 3, ಹಸುವಿಗೆ ಕಾಲು 4, ಹಸುವಿಗೆ ಕಾಲು 4, ಕೈ ಬೆರಳುಗಳು 5, ಬಸ್ಸಿನ ಚಕ್ರ 6, ವಾರದ ದಿನಗಳು 7, ದಿಕ್ಕುಗಳಿರುವವು 8, ರಸಗಳು ಇರುವವು 9, ರಾವಣನ ತಲೆ 10. 1ರಿಂದ 10 ಹೀಗಿತ್ತು, ಅಂಕಿಗಳ ಆಟವು ಮುಗಿದಿತ್ತು, ಅಂಕಿಗಳ ಆಟವು ಮುಗಿದಿತ್ತು. ಈ ರೀತಿ ನೀವೇನ್ ಮಾಡ್ಬೇಕು, ಹಾಡನ್ನ ಪ್ರಾಕ್ಟೀಸ್ ಮಾಡುತ್ತಾ ಈ ರೀತಿ ನೀವು ಅಂಕಿಗಳನ್ನು ಕೂಡ ಬರೆಯಲು ಪ್ರಯತ್ನ ಮಾಡಬೇಕು. ಧನ್ಯವಾದಗಳು.